ಅಂದ್ರೆ ಯಾಕಂದ್ರೆ ಆಗಸ್ಟ್ 15ಕ್ಕೆ ರಾಯಣ್ಣನ ಜಯಂತಿ ಐತಿ. ಮೊದಲು ಒಂದು ನುಡಿ ರಾಯಣ್ಣಂದೊಂದು. ಬೆಟ್ಟದ ಹುಲಿಯಾಗಿ ಹುಟ್ಟಿ ಬಂದಿ, ಕೆಟ್ಟ ಬ್ರಿಟಿಷರನ ಮೆಟ್ಟಿ ತುಳದಿ, ಕನ್ನಡ ತಾಯಿಗೆ ಕೀರ್ತಿಯ ತಂದಿ, ಕನ್ನಡ ತಾಯಿಗೆ ಕೀರ್ತಿಯ ತಂದಿ, ಚೆನ್ನಮ್ಮ ತಾಯಿಯ ಮಗನಂಗ ನಡದಿ. ಜೈ ಜೈ ರಾಯಣ್ಣ, ಜೈ ಜೈ ರಾಯಣ್ಣ, ಜೈ ಜೈ ರಾಯಣ್ಣ, ಜೈ ಜೈ ರಾಯಣ್ಣ. ಸಾಕಣ್ಣ.
ಹಾಲಳಿ.
ನಮಗ 15ನೇ ತಾರೀಕಿಗೆ ಆಗಸ್ಟ್ 15, 1947ರಾಗ ಸ್ವಾತಂತ್ರ್ಯ ಸಿಕ್ತಿ. ಸಿಕ್ತಿ ಅಂತಂದ್ರ ಕಳ್ಕೊಂಡಿದ್ದೀವಿ, ಅದ ಸಿಕ್ತಿ. ಹೌದಲ್ಲ? ಯಾಕೆ ಕಳ್ಕೊಂಡಿದ್ದೀವಿ? ಬೇಕಲ್ಲ. ನಿನ್ನ ಕಿಶೆದಾಗಿಂದ ಒಂದು ರೂಪಾಯಿ ಬಿದ್ದೈತಿಪ್ಪ ಅಂತಂದ್ರೆ ಅದು ಯಾಕೆ ಬಿದ್ದೈತಿ? ಕಿಶೆ ಹರಿದೈತಿ, ಅದಕ್ಕೆ ಬಿದ್ದೈತಿ. ಕಿಶೆ ಹೊಲಿಬೇಕ ಬೇಡ? ಸ್ವಾತಂತ್ರ್ಯ ಸಿಕ್ಕೈತಿ, ಅದನ್ನ ನಾವು ವಾಗಾತಿಂದ ಇಟ್ಕೋಬೇಕ ಬೇಡ? ಸ್ವಾತಂತ್ರ್ಯ ನಮಗೆ ಸಿಗಬೇಕಾದ್ರೆ 21 ಲಕ್ಷ ಜನ ತಮ್ಮ ಪ್ರಾಣವನ್ನು ಅರ್ಪಣೆ ಮಾಡ್ಯಾರ ಸಂಗೊಳ್ಳಿ ರಾಯಣ್ಣನ ಹಿಡ್ಕೊಂಡು. ಎಷ್ಟು? 21 ಲಕ್ಷ ಜನ ಪ್ರಾಣ ಅರ್ಪಣೆ ಮಾಡ್ಯಾರೋ, ಅದು ನಮಗೆ ಖಬರ ಇಲ್ಲ. ಅವಾಗ ಎಷ್ಟು ಅವ್ರಿಗೆ ತ್ರಾಸಾಗೈತೆ ಅನ್ನೋದು ಅದ ಪರಮಾತ್ಮಗೆ ಗೊತ್ತು. ಈಗ ನಾವು ನಮ್ಮ ದೇಶವನ್ನ ಉಳಿಸ್ಕೋಬೇಕಾದ್ರೆ ಈ ಯುವ ಪೀಳಿಗೆ ಏನ್ ಮಾಡ್ಬೇಕು? ಬೇಕಲ್ಲ. ಬರೀ ಮನರಂಜನೆ ಒಳಗ ಒಂದ ತತ್ವ ವಿಚಾರ, ಒಂದು ಒಳ್ಳೆ ದೇಶಭಕ್ತಿ ಗೀತೆ, ಒಂದು ಒಳ್ಳೆ ಒಳ್ಳೆ ವಿಷಯ ಎರಡೂ ಬೇಕಾಕತಿ. ಬರೇ ಹಾಯಿ ಹುಯಿ ಮಾಡಿ ಹೋದ್ರೂ ಅಷ್ಟೊಂದು ಇದು ಅನ್ಸೋದಿಲ್ಲ. ನೀವು ದುಡ್ಡು ಕೊಟ್ಟು ನಮ್ಮನ್ನು ಕರೆಸಿರ್ತೀರಿ ಅಂತಂದ್ರ ಒಂದು ಒಳ್ಳೆ ಸಂದೇಶನೂ ಕೊಡ್ಬೇಕಾಕತಿ. ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶನೂ ಕೊಡಬೇಕು, ಮನರಂಜನೆ ಕೊಡಬೇಕು. ಅದಕ್ಕ ನಾವು ಸ್ವಾತಂತ್ರ್ಯವನ್ನ ಗಟ್ಟಿಯಾಗಿ ಇಟ್ಕೊಂಡು ಹೋಗ್ಬೇಕಂತಂದ್ರ ನಾವೆಲ್ಲ ಏನಾಗ್ಬೇಕು? ಒಂದಾಗ್ಬೇಕು, ಒಂದಾಗ್ಬೇಕು. ಅದಕ್ಕ ನಮ್ಮ ದೇಶವನ್ನ ಸುಭದ್ರವಾಗಿ ಇಟ್ಕೊಂಡು ಹೋಗ್ಬೇಕಾದ್ರೆ ಯುವ ಪೀಳಿಗೆ ಏನ್
ಹಾ ಹಾ, ಒದರ್ಬೇಡ್ರಿ ಅಣ್ಣ, ದಯಮಾಡಿ ಮುಂದೆ ಕೂತವ್ರು. ಹಾ, ಅದೇನ್ ಅರ್ಥ ಅಂತಂದ್ರ ಈ ಸಾಂಗ್ನ್ಯಾಗ ಎಲ್ಲಾ ಅರ್ಥ ಐತದ, ಹೆಂಗಿರ್ಬೇಕು, ಏನ್ ಮಾಡ್ಬೇಕಂತ ಹೇಳಿ. ಆ ಸಾಂಗ್ನ ಸರ್ ತೊಂಬರ್.
ಭಾರತ್ ಮಾತಾ ಕಿ.